ನಮಸ್ತೆ ವೀಕ್ಷಕರೇ, ಸಿ ಎಸ್ ಆಟೋ ಮೋಟಾರ್ ವರ್ಲ್ಡ್ಗೆ ನಿಮಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮುಖಾಂತರ ಗ್ರಾಹಕರಿಗೆ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸ್ ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರ್ಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಓನರ್ ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ ಬನ್ನಿ.
ಹಲೋ.
ಏನಣ್ಣ?
ಹಾಂ ಸರ್, ಇದು ನ್ಯಾನೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು, ಹ್ಞೂ.
ಹಾಂ, ಯಾವ ಮಾಡಲ್ ಅದು ಗಾಡಿ?
ಅದು ಫಿಫ್ಟೀನ್ ಮಾಡಲದು.
ಎರಡು ಸಾವಿರದ ಹದಿನೈದಾ?
ಹ್ಞೂ.
ಹಾಂ, ಎಷ್ಟು ಓನರ್ ಆಗಿದ್ದಾರೆ?
ಗಾಡಿ ಓನರ್ ಐದು, F C insurance, mag wheel, power window, power steering, ಎಲ್ಲ ಹೊಸ ಟೈರು, ಹೊಸ ಕ್ಯಾರಿಯರ್ ಎಲ್ಲ ಹಾಕ್ಸಿದ್ದೀನಿ.
ಓಕೆ.
ಗಾಡಿ ಮಾತ್ರ ಗುಡ್ ಕಂಡೀಷನ್ ಐತೆ.
ಎಷ್ಟು ಕಿಲೋಮೀಟರ್ ರನ್ನಿಂಗ್ ಆಗಿದೆ ಗಾಡಿ?
ತೊಂಬತ್ತು ಸಾವಿರ ಆಗೈತೆ.
ತೊಂಬತ್ತು ಸಾವಿರನಾ?
ಹ್ಞೂ, ತೊಗೊಂಡವ್ರು ನಾನೇ ಸಿ ಸಿ ತಗೊಡ್ತೇನೆ.
ಸಿ ಸಿ ತೆಗಿಸ್ಕೊಡ್ತೀರಾ?
ಹಾಂ.
ಓಕೆ, ಗಾಡಿ ಮೇಲೆ ಲೋನು ಅಥವಾ ಸಾಲ ಏನಾದರೂ ಐತಾ?
ಏನೂ ಇಲ್ಲ ಅಣ್ಣ, ಅದ್ರ ಬಗ್ಗೆ ಟೆನ್ಷನೇ ಇಲ್ಲ.
ಹೌದಾ? ಎಫ್ ಸಿ ಇನ್ಸೂರೆನ್ಸು ರನ್ನಿಂಗ್ ಇದೆನಾ?
ಹ್ಞೂ, ಎಲ್ಲ ರನ್ನಿಂಗ್ ಇದೆ.
ಓಕೆ, ಗಾಡಿ ಡೆಂಟು, ಸ್ಕ್ರ್ಯಾಚು, ರೀಪೇಂಟು, ಗಾಡಿ ಮೇಲೆ ಕೇಸ ಏನಾದರೂ ಇದಾವಾ?
ಏ, ಏನೂ ಇಲ್ಲ ಅಣ್ಣ, ಏನಿಲ್ಲ.
ಏನೂ ಇಲ್ವಾ?
ಹ್ಞೂ, ಏನಿಲ್ಲ.
ಗಾಡಿ ಎಷ್ಟು ಕಿಲೋಮೀಟ್ರ್ ಬರುತ್ತೆ ಎವರೇಜು?
ಒಂದು ಮೂವತ್ತು ಮೈಲೇಜ್ ಬರುತ್ತೆ.
ಮೂವತ್ತಾ? ಪೆಟ್ರೋಲಾ ಡೀಸೆಲಾ ಇದು?
ಪೆಟ್ರೋಲ್.
ಪೆಟ್ರೋಲಾ?
ಹ್ಞೂ.
ಓಕೆ, ಎಲ್ಲಿದೆ ಗಾಡಿ ಈಗ?
ಗಾಡಿ ಲೊಕೇಶನ್ ಹಗರಿಬೊಮ್ಮನಹಳ್ಳಿ.
ಅಗ್ರಿಬೊಮ್ಮನಹಳ್ಳಿನಾ?
ಹೌದು.
ಅಲ್ಲೇ ಬಂದರೆ ತೋರಿಸ್ತೀರಾ ಗಾಡಿ?
ಹ್ಞೂ, ಅಲ್ಲೇ ಬಂದರೆ ತೋರಿಸ್ತೀನಿ.
ಏನು ಹೇಳ್ತಿದ್ದೀರಾ ಗಾಡಿಗೆ ರೇಟು?
ನಾನು ಮೊನ್ನೆ ಶೇಖ್ ಅಬ್ಜರು ಇಂಕ್ರಾಡ್ ಎಲ್ಲ ಹೋಗಿದ್ವು.
ಓಕೆ.
ಎಲ್ಲ ಹಾಕ್ಸಿದೆ. ನಂಗೊಂದು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಖರ್ಚು ಬಂತು.
ಓಕೆ.
ಎಲ್ಲ ಸೇರಿ ಒಂದು ಒಂದು ಮೂವತ್ತೈದು ಆದರೆ ಕೊಡ್ತೇನೆ.
ಒಂದು ಲಕ್ಷದ ಮೂವತ್ತೈದು ಸಾವಿರ ಹೇಳ್ತಿದ್ದೀರಾ?
ಹ್ಞೂ, ಹಾಂ, ಫೈನಲ್.
ಫೈನಲ್ಲಾ? ಕಡಿಮೆ?
ಹ್ಞೂ, ಇಲ್ಲ, ಕಡಿಮೆ ಇಲ್ಲ.
ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿರ್ತೀನಿ.
ಹ್ಞೂ.
ನಮ್ಮ ಕಡೆಯಿಂದ ಕಸ್ಟಮರ್ ಬಂದರೆ ಸ್ವಲ್ಪ ನೋಡಿ ನೆಗೋಷಿಯಬಲ್ ಮಾಡಿ ಕೊಡಿ ಗಾಡಿ.
ಹ್ಞೂ, ಆಯ್ತು.
ಹಾಂ, ಇದು ಅದೇನು ಡಾಕ್ಯುಮೆಂಟ್ಸ್ ಎಲ್ಲ ಇರುತ್ತಲ್ವಾ, ಅದೇನು ಬಾಂಡು ಎಲ್ಲ ಇದನ್ನು ಮಾಡ್ಕೊಂಡು ಕೊಡಿ.
ಹಾಂ ಹಾಂ, ಅಗ್ರಿಮೆಂಟ್ ಅದೇ ಸಿ ಸಿ ಕೊಡ್ತೀನಿ.
Okay okay.